ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಎಪ್ಪತ್ನಾಲ್ಕು ಮತಕ್ಷೇತ್ರದ ಅಧ್ಯಕ್ಷರಾಗಿ ನೇಮಕಗೊಂಡ ಸೂರಜ್ ಗೌಳಿಗೆ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಹಾಗೂ ಕಾಂಗ್ರೆಸ್ ನಾಯಕ ದೀಪಕ್ ಚಿಂಚೋರೆ ಅವರು ಪ್ರಮಾಣ ಪತ್ರ ಹಾಗೂ ಅಧಿಕಾರ ಬೋಧಿಸಿದರು.
ಪ್ರಮಾಣ
ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಇಂಡಿಯಾ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗುರುರಾಜ್ ಮಾಡುವ ನಮಸ್ಕಾರಗಳು. ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗ ಅಧ್ಯಕ್ಷರಾದ ಮಧು ಬಂಗಾರಪ್ಪನವರ ಆದೇಶದ ಮೇರೆಗೆ ಹುಬ್ಬಳ್ಳಿ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ಹಿಂದುಳಿದ ವರ್ಗ ಸಮಿತಿಯ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಎಪ್ಪತ್ನಾಲ್ಕು ಮತಕ್ಷೇತ್ರದ ಅಧ್ಯಕ್ಷರಾಗಿ ಕಾಂಗ್ರೆಸ್ ಕಾರ್ಯಕರ್ತ ಯುವ ಮುಖಂಡ ಸೂರಜ್ ಗೌಳಿ ಇವರನ್ನ ನೇಮಕ ಮಾಡಲಾಗಿದೆ ಎಂದು ಪ್ರಕಟಣೆ ತಿಳಿಸಿದೆ. ಧಾರವಾಡದ ಮರಾಠ ಕಾಲೋನಿಯಲ್ಲಿರುವ ಅನೀಶ್ ಸೌಹಾರ್ದ ಸಹಕಾರಿ ಕಚೇರಿಯಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಕಾಂಗ್ರೆಸ್ ನಾಯಕ ಹಾಗೂ ಎಪ್ಪತ್ನಾಲ್ಕು ಮತಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಅವರು ಅಧಿಕಾರ ಪ್ರಮಾಣ ಬೋಧಿಸುವ ಜೊತೆಗೆ ಅಧಿಕಾರ ಪ್ರಮಾಣ ಪತ್ರವನ್ನ ಸೂರಜ್ ಗೌಳಿ ಅವರಿಗೆ ಕೊಟ್ಟರು.
ಧಾರವಾಡ ತಾಲೂಕಿನ ಅಧ್ಯಕ್ಷ. ನೆಕ್ಸ್ಟ್ ಪ್ರಮೋಷನ್ ಕೆಲಸ ಹೆಂಗ್ ಮಾಡ್ತಿ ಹಂಗ ಜಿಲ್ಲಾ ಅಧ್ಯಕ್ಷ ಇವ್ರು ಪ್ರಮೋಷನ್ ಆದ್ಮೇಲೆ ನಿನ್ ಪ್ರಮೋಷನ್.
ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡ ದೀಪಕ್ ಚಿಂಚೋರೆ ಅವರು, ಪಕ್ಷ ನೀಡಿರುವ ಜವಾಬ್ದಾರಿಯನ್ನು ವಹಿಸಿಕೊಂಡು ಪಕ್ಷದ ಸೂಚನೆ ಹಾಗೂ ಧಾರವಾಡ ಜಿಲ್ಲಾ ಕಾಂಗ್ರೆಸ್ ನಾಯಕರುಗಳ ಸಹಕಾರದೊಂದಿಗೆ ಕಾಂಗ್ರೆಸ್ ಪಕ್ಷದ ಸಬಲೀಕರಣದಲ್ಲಿ ತೊಡಗಿಸಿಕೊಂಡು ಪಕ್ಷದ ಸಂಘಟನೆಗಾಗಿ ಶ್ರಮಿಸಬೇಕೆಂದು ಹೇಳಿದರು. ಅಲ್ಲದೆ ಕಾಂಗ್ರೆಸ್ನ ಪ್ರತಿಯೊಬ್ಬ ಕಾರ್ಯಕರ್ತ ಬಿಜೆಪಿ ಮಾಡಿರುವ ಮತ್ತು ಮಾಡುತ್ತಿರುವ ವೋಟ್ ಚೋರಿ, ಮತದಾನದ ಕಳ್ಳತನದ ಕುರಿತು ಮನೆ ಮನೆಗೆ ಹೋಗಿ ಜನಜಾಗೃತಿಯನ್ನು ಹಮ್ಮಿಕೊಳ್ಳಬೇಕೆಂದು ಕರೆ ನೀಡಿದರು. ಅಧಿಕಾರ ವಹಿಸಿಕೊಂಡ ಧಾರವಾಡ ಎಪ್ಪತ್ನಾಲ್ಕು ಮತಕ್ಷೇತ್ರದ ಅಧ್ಯಕ್ಷರಾದ ಸೂರಜ್ ಗೌಳಿ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡಿ, ಪಕ್ಷ ತಮಗೆ ಕೊಟ್ಟಿರುವ ಜವಾಬ್ದಾರಿಯನ್ನು ಚಾಚು ತಪ್ಪದೆ ನಿಭಾಯಿಸುತ್ತೇನೆ, ಆಗಾಗ ಕಾಂಗ್ರೆಸ್ ಸಂಘಟನೆಯನ್ನು ಬಲಗೊಳಿಸುತ್ತೇನೆ.
ಆದ
ಅಲ್ಲದೆ ದೀಪಕ್ ಚಿಂಚೋರೆ ಅವರು ಹೇಳಿದ ವೋಟ್ ಚೋರಿ ಬಗ್ಗೆ ಮನೆ ಮನೆಗೆ ಹೋಗಿ ಜನಜಾಗೃತಿಯನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಹೇಳಿದರು. ಈ ಸಮಾರಂಭದಲ್ಲಿ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ನಾಗರಾಜ್ ಗುರಿಕಾರ್, ಧಾರವಾಡ ಜಿಲ್ಲಾ ಅಧ್ಯಕ್ಷ ಎಚ್ ಎಂ ರಾಜು, ಮಹಾನಗರ ಪಾಲಿಕೆ ಸದಸ್ಯರಾದ ಶಂಕರ್ ಹೊಸಮನಿ, ಎಪ್ಪತ್ನಾಲ್ಕು ಮತಕ್ಷೇತ್ರದ ಪ್ರಚಾರ ಸಮಿತಿ ಅಧ್ಯಕ್ಷರಾದ ಈರಣ್ಣ ಶೆಟ್ಟರ್, ಅಲ್ಪಸಂಖ್ಯಾತ ವರ್ಗಗಳ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮೆಹಬೂಬ್ ಪಠಾಣ್, ಗೌಸ್ಖಾನ್ ನವಲೂರ್, ಜೈಲಾನಿ ಜಾಲಿಗಾರ್ ಸೇರಿದಂತೆ ಅನೀಸ್
ಸನ್ಮಾನ ಸಮಾರಂಭ ಯಾಕಾಯ್ತ್ರಿ?
ಇವತ್ತು ನಮ್ಗೆ ಧಾರವಾಡ ಹುಬ್ಳಿ ಪಶ್ಚಿಮ ಕ್ಷೇತ್ರದ ಎಪ್ಪತ್ನಾಲ್ಕರದ್ದು ಒ ಬಿ ಸಿದ ಅಧ್ಯಕ್ಷ ಅಂತೇಳಿ ನೇಮಕ ಮಾಡ್ಯಾರ ಇವತ್ತು.
ಸೌಹಾರ್ದ ಸಹಕಾರಿ ಸಂಘದ ಆಡಳಿತ ವರ್ಗ ಮತ್ತು ಕಾಂಗ್ರೆಸ್ ಪಕ್ಷದ ಅನೇಕ ಕಾರ್ಯಕರ್ತರು ಹಾಜರಿದ್ದರು.
ಮಧು ಬಂಗಾರಪ್ಪ ಅವ್ರದ್ದು ಆದೇಶ ಮೇರೆಗೆ ಎಚ್ ಎಂ ರಾಜು ಮತ್ತು ದೀಪಕ್ ಚಿಂಚೋರೆ ಅವ್ರು ಸೇರ್ಕೊಂಡು ನಮ್ಗೆ ಇವತ್ತು ಲೆಟರ್ ಪ್ಯಾಡ್ ಕೊಟ್ಟಾರ.
ಇನ್ಮ್ಯಾಗ ನಿಮ್ದು ಕೆಲಸ ಏನ ಸ್ಟಾರ್ಟ್ ಆಗ್ತದ ಸರ್?
ನಮ್ಮ ಒ ಬಿ ಸಿದಾಗ ಬರೋ ಎಲ್ಲ ಜನಕ್ಕೆ ಗೌರ್ಮೆಂಟ್ಲಿಂದ ಬರುವಂಥ ಎಲ್ಲ ಸ್ಕೀಮ್, ಆಮೇಲೆ ಒ ಬಿ ಸಿದಾಗ ಏನೇನು ಬೇಕಾಗಿದ್ದ ಅವಶ್ಯಕತೆ ಅದು ನಮ್ಮ ಕೈಲಿ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ.
ನಾವ್ ಹೇಳ್ದಂಗೆ ಕೇಳ್ರಿ. ಕೆಲಸ ಅಂದ್ರೆ ಪಾರ್ಟಿ ಕೆಲಸ, ವೈಯಕ್ತಿಕವಾಗಿ ಏನು ಹೇಳಂಗಿಲ್ಲ. ಪಾರ್ಟಿ ಕೆಲಸ ಮಾಡ್ತೀವಿ. ಪ್ರೋಟೋಕಾಲ್ ಪ್ರಕಾರ ಕೆಲಸ ಮಾಡ್ಕೊಂತ ಹೋಗ್ರಿ. ಫಸ್ಟ್ ನಿಮ್ಗೆ ಟಾಸ್ಕ್ ಕೊಟ್ಟು ನಿಮ್ಗೆ ಮೆಸೇಜ್ ಕಳ್ಸೀನಿ. ಹಿಂದಲೂ ಬರ್ತೈತಿಂದ ಅಲ್ಲಿ ಸೈನ್ ಸಂಗ್ರಹ ಐತಿ. ಹಾಂ, ಒಂದು ಇನ್ನೊಂದು ಇನ್ನೊಂದು ನೀವು ಮಾಡ್ಕೊಂಡು ಸೆವೆಂಟಿ ಇನ್ನೊಂದು ಸಹಿ ಸಂಗ್ರಹ ಮಾಡಿ ನಂಗೆ ಒಂದು ಎರಡು ದಿನದಾಗ ಕೊಡ್ಬೇಕು.
ಇರೋಣ, ಸ್ವಲ್ಪ ಹಿಂದ್ ಅಜ್ಜಾರ್ಗ. ಸಾಕ್ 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 ಸಾಕ್.
ಕಂಗ್ರ್ಯಾಚುಲೇಷನ್ಸ್.